Karthika Purana 4th chaptar. ದೀಪದಾನ ಮಹಿಮೆ. ಜನಕ ಮಹಾರಾಜನು ಪುನಃ ವಸಿಷ್ಠ ಮಹಾಮುನಿಯನ್ನು ಕುರಿತು, ಎಲೈ ಮುನಿಕುಲತಿಲಕ ಮಹಾನುಭಾವ, ತಾವು ಕಾರ್ತೀಕ ಸೋಮವಾರ ವ್ರತ ಮಹಿಮೆಯನ್ನು, ಪಿಶಾಚತ್ರಯದ ವಿಮುಕ್ತಿಯ ವಿಚಾರವನ್ನು ವಿಶದವಾಗಿ ಹೇಳಿ ನಮ್ಮನ್ನು ಆನಂದ ತುಂದಿಲರಾಗಿ ಮಾಡಿದಿರಿ. ತಮ್ಮ ವಾಕ್ಯಾಮೃತವನ್ನು ಎಷ್ಟು ಕೇಳಿದರೂ ತೃಪ್ತಿಯಿಲ್ಲ. ಆದುದರಿಂದ ಕಾರ್ತೀಕ ಮಾಸದಲ್ಲಿ ಯಾವ ದಾನವು ಮುಖ್ಯವೋ ಅದನ್ನು ಹೇಗೆ ಆಚರಿಸಬೇಕು ವಿವರವಾಗಿ ತಿಳಿಸಬೇಕೆಂದರು. ಆಗಲ ವಸಿಷ್ಠ ಮುನಿಯು, ಎಲೈ ರಾಜಶ್ರೇಷ್ಠ, ಮಾನವರು ಯಾವಾಗ ಯಾವ ದಾನವನ್ನು ಮಾಡಿದರೂ ಫಲವುಂಟು. ಅದೇ ದಾನವನ್ನು ಕಾರ್ತೀಕ ಮಾಸದಲ್ಲಿ ಮಾಡಿದರೆ ಅಧಿಕ ಫಲವುಂಟು. ಶಿವಪ್ರೀತ್ಯರ್ಥವಾಗಿ ಶಿವಾಲಯದಲ್ಲಾಗಲಿ, ವಿಷ್ಣು ಪ್ರೀತ್ಯರ್ಥವಾಗಿ ವಿಷ್ಣುವಿನ ದೇವಾಲಯದಲ್ಲಾಗಲಿ, ಪ್ರದೋಷ ಕಾಲದಲ್ಲಿ ಶಿವಕೇಶವರ ಸನ್ನಿಧಿಯಲ್ಲಾಗಲಿ, ಅವುಗಳ ಶಿಖರದ ಮೇಲಾಗಲಿ, ಮಂಟಪ, ದ್ವಾರ, ಗೋಪುರದಲ್ಲಾಗಲಿ ದೀಪವನ್ನು ಹಚ್ಚಿದರೆ ಅವರ ಪಾಪಗಳೆಲ್ಲವೂ ನಶಿಸುವವು. ಇಲ್ಲವೇ ದೀಪ ಹಚ್ಚಿದ ಹಣತೆಯನ್ನು ಬ್ರಾಹ್ಮಣನಿಗೆ ದಾನ ಮಾಡಿದರೆ ಅವರ ಪಾಪಗಳೆಲ್ಲವೂ ನಾಶವಾಗುವವು. ಮೇಲೆ ಹೇಳಿದ ರೀತಿಯಲ್ಲಿ ಆ ದೀಪವನ್ನು ಹಸುವಿನ ತುಪ್ಪದಿಂದಾಗಲಿ, ಎಳ್ಳೆಣ್ಣೆಯಿಂದಾಗಲಿ, ಕೊಬ್ಬರಿ ಎಣ್ಣೆಯಿಂದಾಗಲಿ ಹಚ್ಚಿಸಿ ಇಡಬಹುದು. ಹೀಗೆ ಮಾಡುವುದರಿಂದ ಅಧಿಕ ಫಲವುಂಟು. ಆ ದಿನಗಳಲ್ಲಿ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿದವರು ಜ್ಞಾನವಂತರು, ಧರ್ಮಾತ್ಮರು, ಪರೋಪಕಾರ ಪರಾಯಣರು, ಸರ್ವಧರ್ಮವನ್ನು ಅರಿತವರು ಆಗುವರು. ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿದವರು ಐಶ್ವರ್ಯವಂತರಾಗುವರು. ಇನ್ನು ಹಿಪ್ಪೆ ಎಣ್ಣೆಯಿಂದಾಗಲಿ ಕೊಬ್ಬರಿ ಎಣ್ಣೆಯಿಂದಾಗಲಿ ದೀಪಾರಾಧನೆ ಮಾಡಿದಲ್ಲಿ ಪುಣ್ಯವಂತರಾಗುವರು. ದೃಢಭಕ್ತಿಯಿಂದ ನಿಷ್ಕಾಮದಿಂದ ದೇವರ ಸನ್ನಿಧಿಯಲ್ಲಿ ದೀಪವನ್ನು ಹಚ್ಚಿದವರು ವೈಕುಂಠವಾಗಲಿ ಕೈಲಾಸವನ್ನಾಗಲಿ ಸೇರುವರು. ಯಾವುದಾದರೂ ಕೋರಿಕೆಯಿಂದ ಶಿವ ಸಾನ್ನಿಧ್ಯದಲ್ಲಿ ದೀಪವನ್ನು ಹಚ್ಚಿದವರು ಶಿವ ಸಾಯುಜ್ಯವನ್ನು ಹೊಂದುವರು. ಈ ವಿಷಯವಾಗಿ ಪ್ರಸಿದ್ಧವಾದ ಒಂದು ಐತಿಹಾಸಿಕ ಉಂಟು. ಅದನ್ನು ನಿನಗೆ ಹೇಳುವೆನು, ಶ್ರದ್ಧೆಯಿಂದ ಕೇಳುವನಾಗು. ಹಿಂದೆ ಪಾಂಚಾಲ ದೇಶದಲ್ಲಿ ಕುಬೇರನಿಗಿಂತಲೂ ಅಧಿಕ ಧನವಂತನಾದ ಒಬ್ಬ ನರಪಾಲನಿದ್ದನು. ಆತನಿಗೆ ಸಂತಾನವಿಲ್ಲದೆ ಮಕ್ಕಳನ್ನು ಪಡೆಯುವ ಅಪೇಕ್ಷೆಯಿಂದ ಒಂದು ದಿನ ಗೋದಾವರಿ ನದೀ ತೀರಕ್ಕೆ ಹೋಗಿ ಅಲ್ಲಿಯೇ ಬಹುಕಾಲ ತಪಸ್ಸನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದನು. ಹೀಗಿರಲಾಗಿ ಒಂದು ದಿನ ಪಿಪ್ಪಲಾದ ಎಂಬ ಮುನಿಯೋತ್ತಮನು ಅಲ್ಲಿಗೆ ಬಂದು, ಏತಕ್ಕಾಗಿ ನೀನು ತಪಸ್ಸನ್ನಾಚರಿಸುತ್ತಿದ್ದೀಯೆ ಎಂದು ಆ ರಾಜನನ್ನು ಪ್ರಶ್ನಿಸಿದನು. ರಾಜನು ಸಂತಾನಾಪೇಕ್ಷೆಯಿಂದ ಈ ರೀತಿ ತಪಸ್ಸಿಗೆ ಕೂತಿರುವೆನು ಎಂದನು. ಆಗ ಆ ಋಷಿಪುಂಗವನು ಬ್ರಾಹ್ಮಣಾನುಮತಿಯಿಂದ ಶಿವನಿಗಿಷ್ಟವಾದ ಕಾರ್ಯವನ್ನು ಮಾಡಿದಲ್ಲಿ ನಿನಗೆ ತಪ್ಪದೇ ಪುತ್ರಪ್ರಾಪ್ತಿಯುಂಟಾಗುವುದು ಎಂದು ಹೇಳಲು ಆ ರಾಜನು ಸ್ವಗೃಹಕ್ಕೆ ಬಂದು ವಿದ್ವಾಂಸರಾದ ಬ್ರಾಹ್ಮಣರನ್ನು ಕೇಳಲು ಅವರು ಕಾರ್ತೀಕ ಮಾಸದಲ್ಲಿ ವಿಶೇಷ ಭಕ್ತಿಯಿಂದ ಶಿವಾಲಯದಲ್ಲಿ ಮೇಲೆ ತಿಳಿಸಿದ ರೀತಿಯಲ್ಲಿ ದೀಪಾರಾಧನೆಯನ್ನು ನಡೆಸಿದಲ್ಲಿ ಪುತ್ರಪ್ರಾಪ್ತಿಯುಂಟಾಗುವುದು ಎಂದು ಹೇಳಿದರು. ಆದುದರಿಂದ ರಾಜನು ಕಾರ್ತೀಕ ಮಾಸ ಪೂರ್ತಿಯಾಗಿ ಶಿವಾಲಯದಲ್ಲಿ ದೀಪಾರಾಧನೆಯನ್ನು ಮಾಡಿಸಿದನು. ಕೆಲಕಾಲ ನಂತರ ರಾಣಿಯು ಗರ್ಭವತಿಯಾದಳು. ಕ್ರಮವಾಗಿ 9 ತಿಂಗಳು ಕಳೆದು 10ನೆಯ ತಿಂಗಳಲ್ಲಿ ಆಕೆಗೆ ಒಂದು ಶುಭ ದಿನದಂದು ಪುತ್ರನುದಯಿಸಿದನು. ರಾಜನು ಆಚರಿಸಿದ ದೀಪದಾನ ಮಹಿಮೆಯಿಂದ ಆನಂದ ಪರವಶನಾಗಿ ತನ್ನ ರಾಜ್ಯದಲ್ಲಿ ವಾಸಿಸುವ ಪ್ರತಿಯೊಬ್ಬ ಪ್ರಜೆಯು ದೀಪದಾನವನ್ನು ಮಾಡುವಂತೆ ಶಾಸನವನ್ನು ಮಾಡಿದನು. ಆ ಪುತ್ರನಿಗೆ ಶತ್ರುಜಯ ಎಂದು ನಾಮಕರಣ ಮಾಡಿದನು. ಆ ಬಾಲಕನು ಹೆಚ್ಚು ಸೌಂದರ್ಯಯುತನಾಗಿ ಶುಕ್ಲಪಕ್ಷದ ಚಂದ್ರನಂತೆ ಪ್ರವರ್ಧಮಾನನಾಗುತ್ತಿದ್ದನು. ಹೀಗಿರಲು ಬಾಲಕನಿಗೆ 18 ವರ್ಷಗಳ ಯೌವನವು ಅಂಕುರಿಸಿತು. ನವಮನ್ಮಥಾಕಾರನಾಗಿಯೂ ಮಹಾಬಲಶಾಲಿಯಾಗಿಯೂ ವಿರಾಜಿಸುತ್ತಿದ್ದನು. ಆದುದರಿಂದ ಅವನು ವೇಶ್ಯಾಸಂಗವೊಂದೇ ಅಲ್ಲದೆ ಹಲವಾರು ಪರಸ್ತ್ರೀ ಸಂಗದಿಂದ ನಿತ್ಯವೂ ಸುರತ ಕ್ರೀಡೆಯಿಂದ ಆನಂದದಿಂದಿರುತ್ತಿದ್ದನು. ಆಹಾ, ದುರ್ಮಾರ್ಗವರ್ತನೆಯುಳ್ಳವರು ಒಳ್ಳೆಯದು ಕೆಟ್ಟದನ್ನು ವಿಚಾರಿಸುವುದಿಲ್ಲವಷ್ಟೇ. ಆದುದರಿಂದ ಆತನನ್ನು ತಂದೆ ತಾಯಿಗಳು, ಗುರುಗಳು, ಬ್ರಾಹ್ಮಣರು ಮತ್ತಿತರರು ದ್ವೇಷಿಸಲಾರಂಭಿಸಿದರು. ಹೀಗಿರಲು ಕೊಂಚ ಕಾಲಾನಂತರ ಜಾತ್ಯಂಧನಾಗಿ ನಡೆಯುತ್ತಾ ದುಸ್ಸಹವಾಸದಿಂದ ವರ್ಣಸಂಕರನಾದುದಲ್ಲದೆ ಪರಸ್ತ್ರೀಲೋಲನಾಗಿ ಧನಮದಾಂಧನಾಗಿ ದುರ್ವ್ಯಾಪಾರಕ್ಕಿಳಿದನು. ಅಲ್ಲದೆ ಆತನು ಸುರದ್ರೂಪಿಯೂ ಯೌವನವಂತನೂ ಆಗಿದ್ದುದಲ್ಲದೆ ಚೆನ್ನಾಗಿ ಅಲಂಕರಿಸಿಕೊಂಡು ಕಂಡ ಕಂಡ ಸ್ತ್ರೀಯರನ್ನೆಲ್ಲ ಬಲಾತ್ಕಾರದಿಂದ ಎಳೆತಂದು ಅವರೊಡನೆ ಸುರತಕ್ರೀಡೆಯನ್ನು ಸಲ್ಲಿಸುತ್ತಾ ಪರರನ್ನು ನಿಂದಿಸುತ್ತಾ ದುರಾಗ್ರಹದಿಂದ ಸದಾ ಖಡ್ಗಧಾರಿಯಾಗಿ ತನ್ನ ದುರ್ವೃತ್ತಿಯನ್ನು ಖಂಡಿಸಿದವರನ್ನು ತನ್ನ ಖಡ್ಗದಿಂದ ವಧಿಸುವೆನೆಂದು ಹೆದರಿಸುತ್ತಾ ಸಂಚರಿಸುತ್ತಿದ್ದನು. ಆ ವಿಧವಾಗಿ ತಿರುಗುತ್ತಿರಲು ಒಬ್ಬ ವಿಪ್ರವರ್ಯನ ಪತ್ನಿಯು ಆತನ ಕಣ್ಣಿಗೆ ಬಿದ್ದಳು. ಆಕೆಗೆ ಸಿಂಹಸದೃಢ ನಡು, ರಂಭೆಯಂತೆ ಚಂದ್ರನ ಸದೃಶವಾದ ಮುಖಾರವಿಂದ, ಕಮಲದಂತೆ ಇರುವ ಕಣ್ಣುಗಳು, ತೊಂಡೆ ಹಣ್ಣಿನಂತಿರುವ ಕೆಂಪು ತುಟಿಗಳು, ಗಿಣಿಯಂತೆ ಮಧುರ ವಾಕ್ಕುಳ್ಳವಳು ಆಗಿದ್ದಳು. ಅಷ್ಟೇಕೆ, ಅತ್ಯಂತ ರೂಪವತಿಯೂ ಸೌಂದರ್ಯರಾಶಿಯೂ ಆಗಿ ವಿರಾಜಿಸುತ್ತಿದ್ದಳು. ಆಕೆಯನ್ನು ರಾಜಪುತ್ರನು ನೋಡಿದ ಕೂಡಲೇ ಮೋಹಪರವಶನಾಗಿ ಆಕೆಗೆ ತನ್ನ ಕೋರಿಕೆಯನ್ನು ತಿಳಿಸಿದನು. ನಂತರ ಆಕೆ ರಾಜಪುತ್ರನ ಸುಂದರ ರೂಪವನ್ನು ವೀಕ್ಷಿಸಿದೊಡನೆ ಆತನಲ್ಲಿ ಮೋಹಿತಳಾಗಿ ಪ್ರತಿದಿನವೂ ಅರ್ಧರಾತ್ರಿ ಸಮಯದಲ್ಲಿ ತನ್ನ ಪತಿಯು ಸುಖನಿದ್ರೆಯಲ್ಲಿರುವಾಗ ರಾಜಪುತ್ರನಿಂದ ಏರ್ಪಡಿಸಿದ್ದ ರಹಸ್ಯ ಗೃಹಕ್ಕೆ ತೆರಳಿ ಆತನೊಂದಿಗೆ ಸುರತಕ್ರೀಡೆಯಿಂದ ಆನಂದಿಸುತ್ತಿದ್ದಳು. ಕೊಂಚ ಕಾಲಾನಂತರ ಈ ವಿಷಯವು ಬ್ರಾಹ್ಮಣೋತ್ತಮನಿಗೆ ತಿಳಿದು ತನ್ನ ಪತ್ನಿಯನ್ನು ಆ ರಾಜಕುಮಾರನನ್ನು ಒಟ್ಟಿಗೆ ಕೊಲೆ ಮಾಡಬೇಕೆಂಬ ಉದ್ದೇಶದಿಂದ ಯಾವಾಗಲೂ ತನ್ನ ವಶದಲ್ಲಿ ಖಡ್ಗವೊಂದನ್ನು ಇಟ್ಟುಕೊಂಡು ಕಾಲ ನಿರೀಕ್ಷಣೆಯಲ್ಲಿದ್ದನು. ಈ ವಿಧವಾಗಿ ನಡೆದು ಬರುತ್ತಿರಲು ಕಾರ್ತೀಕ ಶುದ್ಧ ಪೌರ್ಣಮಿ ದಿನ ಆ ರಾಜನಂದನನು ಆ ವಿಪ್ರವರ್ಯನ ಸತೀಮಣಿಯು ಒಂದು ದೇವಾಲಯವನ್ನು ಸಂಕೇತ ಸ್ಥಳವಾಗಿ ಏರ್ಪಡಿಸಿಕೊಂಡಿದ್ದರು. ಹೇಗೋ ಈ ವಿಷಯವು ಬ್ರಾಹ್ಮಣನಿಗೆ ತಿಳಿಯಿತು. ಅಂದು ಅವರು ಬರುವುದಕ್ಕೆ ಮುಂಚೆಯೇ ದೇವಾಲಯವನ್ನು ಸೇರಿ ಗರ್ಭಗುಡಿಯಲ್ಲಿ ಅವರಿಗಾಗಿ ಹೊಂಚು ಹಾಕಿಕೊಂಡು ಕಾದಿದ್ದನು. ಈ ಮಧ್ಯೆ ಜಾರರಾದ ಅವರೀರ್ವರು ಒಂದಾಗಿ ಕಾಮಮೋಹಿತರಾಗಿರುವ ಸಮಯದಲ್ಲಿ ರಾಜಪುತ್ರನು ದೀಪವಿದ್ದರೆ ಚೆನ್ನಾಗಿರುವುದಲ್ಲವೇ ಎಂಬ ತನ್ನ ಸಂಕಲ್ಪವನ್ನು ತಿಳಿಸಿದ ಕೂಡಲೇ ಆಕೆ ತನ್ನ ಸೆರಗನ್ನು ಹರಿದು ಒಂದು ಬತ್ತಿಯನ್ನಾಗಿ ಮಾಡಿ ಸಮೀಪದಲ್ಲಿದ್ದ ಹರಳೆಣ್ಣೆ ಹಣತೆಯಲ್ಲಿ ಆ ಬತ್ತಿಯನ್ನು ಅದ್ದಿ ದೀಪಾರಾಧನೆಯನ್ನು ಮಾಡಿದಳು. ಅವರೀರ್ವರು ಅಧಿಕ ಸಂತೋಷದಿಂದ ಸುರತಕೇಳಿಯ ಆನಂದದಲ್ಲಿ ಮುಳುಗಿರಲು ಇದೇ ಸಮಯವೆಂದು ಆ ದ್ವಿಜವರ್ಯನು ತನ್ನ ಮನಸ್ಸಿನಲ್ಲಿ ತಿಳಿದು ಖಡ್ಗದಿಂದ ತನ್ನ ಪತ್ನಿಯನ್ನು ಸಂಹರಿಸಿದನು. ಕೂಡಲೇ ಆಕೆ ಮರಣವನ್ನಪ್ಪಿದಳು. ನಂತರ ರಾಜನಂದನನು ಕೂಡ ಆ ಕತ್ತಿಯಿಂದ ಹೊಡೆದನು. ಆದರೆ ಆತನು ತಕ್ಷಣವೇ ಆ ಬ್ರಾಹ್ಮಣನ ಕೈಯಿಂದ ಕತ್ತಿಯನ್ನು ಕಿತ್ತುಕೊಂಡು ಅವನನ್ನೂ ಕೊಂದನು. ನಂತರ ಕೆಲವು ಕ್ಷಣಗಳೊಳಗಾಗಿ ಬ್ರಾಹ್ಮಣನು ತದನಂತರ ರಾಜಪುತ್ರನು ಮರಣಿಸಿದರು. ಅಂದೇ ಮೂವರು ಮೃತರಾದ ಮೇಲೆ ಯಮಭಟರು ಬ್ರಾಹ್ಮಣನನ್ನು ಬಂಧಿಸಿದರು. ಜಾರಿಣಿಯನ್ನು ಅವಳ ವಿಟನಾದ ರಾಜನಂದನನನ್ನು ಶಿವದೂತರು ವಿಮಾನಕ್ಕೇರಿಸಿಕೊಂಡು ಕೈಲಾಸಕ್ಕೆ ಪ್ರಯಾಣ ಬೆಳೆಸಿದರು. ಇದನ್ನು ವೀಕ್ಷಿಸಿದ ಆ ಬ್ರಾಹ್ಮಣನು ದೂತರೊಡನೆ ಇಂತೆಂದನು: ಅವರಿಬ್ಬರೂ ಜಾರವೃತ್ತಿಯುಳ್ಳವರು, ಪಾಪ ಮಾಡಿದವರೂ ಆಗಿದ್ದಾರೆ. ನಾನಾದರೋ ತಪೋನಿಷ್ಠ ಗರಿಷ್ಠನಾಗಿಯೂ ಸದಾಚಾರವರ್ತಿಯಾಗಿಯೂ ಇದ್ದವನು. ನನ್ನನ್ನೀಗ ನೀವು ಕೈಕಾಲುಗಳನ್ನು ಕಟ್ಟಿ ಹಾಕಿ ಕರೆದುಕೊಂಡು ಹೋಗುತ್ತಿದ್ದೀರಾ. ನಿಮ್ಮಂತಹವರೇ ಹೀಗೆ ಧರ್ಮವಿರುದ್ಧಾಚರಣೆಯಂ ಗೆಯುವುದಾದರೆ ಇತರರ ಮಾತೇಕೆ ಎಂದು ಪ್ರಶ್ನಿಸಲು ಆ ಶಿವದೂತರು ಬ್ರಾಹ್ಮಣನನ್ನು ಕುರಿತು ಇಂತೆಂದರು: ಎಲೈ ಬ್ರಾಹ್ಮಣೋತ್ತಮನೇ, ಇಂದು ಕಾರ್ತೀಕ ಶುದ್ಧ ಪೂರ್ಣಿಮಾ ಸೋಮವಾರವಲ್ಲವೇ? ಈ ದಿನ ಎಂತಹ ಪಾಪಾತ್ಮರಾದರೂ ತಿಳಿದೋ ತಿಳಿಯದೆಯೋ ದೀಪಾರಾಧನೆಯನ್ನು ಮಾಡಿದರೆ ಅವರ ಪಾಪರಾಶಿಯೆಲ್ಲವೂ ನಿರ್ವೃತ್ತಿಯಾಗಿ ಅವರು ಮೋಕ್ಷವನ್ನು ಹೊಂದುವರು. ಇವರಿಬ್ಬರಲ್ಲಿ ಆಕೆಯು ಮಾತ್ರ ತನ್ನ ಸೀರೆಯ ಕೊಂಗನ್ನು ಹರಿದು ಅದನ್ನೇ ಬತ್ತಿಯನ್ನಾಗಿ ಮಾಡಿದುದರಿಂದ ಅವಳು ಮೋಕ್ಷಾರ್ಹಳಾದಳು. ಆ ರಾಜಕುಮಾರನು ದೀಪವನ್ನು ವರ್ಧಿಸಲು ಹಣತೆಯನ್ನು ಹರಳೆಣ್ಣೆಯನ್ನು ತಂದೊದಗಿಸಿದುದರಿಂದ ಆತನು ಮುಕ್ತಿಯನ್ನೊಂದಲು ಅರ್ಹನಾದನು. ಮತ್ತೆ ಆ ದೀಪವನ್ನು ಅವರ ಮರಣಕಾಲದಲ್ಲಿ ಮೇಲೆ ಹೇಳಿದಂತೆ ಜಾಜ್ವಲ್ಯಮಾನವಾಗಿ ಉರಿಯುವಂತೆ ಮಾಡಿದರು ಎಂದು ಹೇಳಲು ರಾಜನಂದನನು, ನಿಮ್ಮ ಮಾತುಗಳು ಸರಿಯಲ್ಲ. ನಾವು ಮೂವರು ಒಂದೇ ಸಮಯದಲ್ಲಿ ಶಿವಾಲಯದಲ್ಲಿ ಮರಣ ಹೊಂದಿದ್ದೇವಲ್ಲವೇ? ಆದ್ದರಿಂದ ನಾವು ಮೂವರಿಗೂ ಪುಣ್ಯಪಾಪಗಳು ಸಮವಾಗಿರಬೇಕು. ನಾನು ತಂದ ದೀಪದ ಪಾತ್ರೆಯನ್ನು ಆ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕೆಂದಿದ್ದೆನು. ನಾನು ತಂದ ಹರಳೆಣ್ಣೆಯ ಫಲವನ್ನು ಹಂಚಿಕೊಳ್ಳಬೇಕೆಂದಿದ್ದೆವು. ಆದುದರಿಂದ ಬ್ರಾಹ್ಮಣನನ್ನು ಬಂಧದಿಂದ ವಿಮುಕ್ತನನ್ನಾಗಿ ಮಾಡಿ ಎಂದು ರಾಜನಂದನು ಶಿವಕಿಂಕರರೊಡನೆ ಹೇಳಿದನು. ಅವರು ಇದನ್ನು ಅನುಮೋದಿಸಿದ ನಂತರ ಆ ಬ್ರಾಹ್ಮಣನು ಕೂಡ ವಿಮಾನವನ್ನು ಏರಿ ಕೂತನು. ನಂತರ ಅವರನ್ನು ಶಿವಕಿಂಕರರು ಕೈಲಾಸಕ್ಕೆ ಕರೆದುಕೊಂಡು ಹೋದರು. ಎಲೈ ಜನಕ ಮಹಾರಾಜನೇ, ಆಕೆಯ ನಡತೆ ಎಂಥದ್ದೋ, ರಾಜನಂದನನು ನಡೆಸಿದ ಕೆಲಸವೆಂಥದ್ದೋ, ಆ ಬ್ರಾಹ್ಮಣನ ನಡವಳಿಕೆ ಎಂಥದ್ದೋ ಕೇಳಿದೆಯಲ್ಲವೇ? ಅವರು ಕಾರ್ತೀಕ ಶುದ್ಧ ಪೌರ್ಣಮಿ ಸೋಮವಾರದಂದು ಅವರ ಅವಸಾನ ಕಾಲದಲ್ಲಿ ಶಿವಾಲಯದೊಳು ದೀಪಾರಾಧನೆಯನ್ನು ಮಾಡಿದ ಫಲವಾಗಿ ಮೋಕ್ಷಾರ್ಹರಾದರು. ಆದುದರಿಂದ ತಿಳಿಯದೆ ಆಚರಿಸಿದ ದೀಪಾರಾಧನೆಯಿಂದ ಇಷ್ಟೊಂದು ಫಲವಿರುವಾಗ ಪ್ರತಿ ಮಾನವನು ಕಾರ್ತೀಕ ಮಾಸದಲ್ಲಿ ತಪ್ಪದೆ ದೀಪಾರಾಧನೆ ಮಾಡುವುದೊಳ್ಳೆಯದು ಮತ್ತು ಶ್ರೇಷ್ಠವಾದುದು. ಶಕ್ತ್ಯಾವಕಾಶವಿದ್ದು ಹೀಗೆ ಆಚರಿಸದವರು ರೌರವಾದಿ ನರಕದಲ್ಲಿ ಬಾಧೆಯನ್ನನುಭವಿಸುವರೆಂಬುದಕ್ಕೆ ಯಾವ ಸಂಶಯವೂ ಇಲ್ಲವು. ಕಾರ್ತೀಕ ಮಾಸದಲ್ಲಿ ಪೂರ್ತಿಯಾಗಿ ಎಲ್ಲ ದಿನಗಳಲ್ಲಿಯೂ ಹರಿಹರರ ದೇವಾಲಯದಲ್ಲಿ ನಕ್ಷತ್ರ ಮಾಲೆಯೋಪಾದಿಯಲ್ಲಿ ದೀಪಾರಾಧನೆಯನ್ನು ನಡೆಸಿದವರು ಜನ್ಮರಾಹಿತ್ಯವನ್ನು ಪಡೆದು ಜ್ಞಾನಿಯಂತಾಗಿ ಪಾಪವರ್ಜಿತರಾಗಿ ಪರಬ್ರಹ್ಮನಲ್ಲಿ ಐಕ್ಯರಾಗುವರು. ಇದಕ್ಕೆ ಲೇಷವೂ ಸಂಶಯವಿಲ್ಲ. ಆದುದರಿಂದ ನೀನು ಕೂಡ ಕಾರ್ತೀಕ ಮಾಸದಲ್ಲಿ ಹರಿಹರಾಲಯಗಳಲ್ಲಿ ನಕ್ಷತ್ರಮಾಲೆಯಂತೆ ದೀಪವನ್ನು ಹಚ್ಚಿ ಧನ್ಯಾತ್ಮನಾಗು. ಆದುದರಿಂದ ನಿನಗೆ ಮೋಕ್ಷವು ತಪ್ಪದೇ ಲಭಿಸುವುದು ಎಂದು ವಸಿಷ್ಠ ಮಹಾಮುನಿಯು ಹೇಳಿದನು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ದೀಪದಾನ ಮಹಿಮೆ ಎಂಬ ನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.